ಯೋಗ ಯಾರು ಹೇಳ್ಕೊಡ್ತಾರೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಯೂಟ್ಯೂಬಲ್ಲಿ ನೋಡಿ ಮಾಡುವಂಥದ್ದು ಯೋಗ ಅಲ್ಲ. ಯಾರೋ ನಾಲ್ಕು ಜನ ಎಲ್ಲೋ ಕಲ್ತು ಬಂದು, ಯಾವ ಶಿಬಿರದಲ್ಲಿ ಬಂದು ಕಲಿತು ಮಾಡೋದು ಯೋಗ ಅಲ್ಲ. ಸೊ ಯೋಗ ಅಂತಂದರೆ ಅದರದ್ದೇ ಆದ ಒಂದು ರೀತಿ ಇರ್ತೈತಿ. ಅದು ಅಷ್ಟಾಂಗ ಯೋಗ ಅಂತ ಬರ್ತದೆ. ಯೋಗ ಮಾಡೋದು ಮೂರನೇ ಯಮ, ನಿಯಮ, ಆಸನ. ನೀವು ಮಾಡೋ ಆಸನ ಅದು ಮೂರನೇ ಭಾಗ, ಮೂರನೇ ಅಧ್ಯಾಯ. ಅದು ಒಂದನೇ ಎರಡನೇ ಅಧ್ಯಾಯ ನಮ್ಗೆ ಗೊತ್ತಿಲ್ಲದೆ ಮೂರನೇ ಅಧ್ಯಾಯ ಮಾಡೋದಲ್ಲ. ಓಂ ಶ್ರೀ ಮಹಾಲಿಂಗೇಶ್ವರ ದೇವಾಯ ನಮಃ. ನಾ ಈಗೀಗ ಒಂದು ಕೇಳ್ಪಟ್ಟ ವಿಚಾರ ಅಂತಂದರೆ, ಸೊ ರಾಜ್ಕುಮಾರ್ ಯೋಗ ಮಾಡ್ತಿದ್ರು, ನಾನು ಯೋಗ ನಾಳೆಯಿಂದ ಮಾಡ್ತೀನಿ, ಅಥವಾ ಯಾರೋ ಒಂದು ಕಾರ್ಡಿಯಾಲಜಿಸ್ಟ್ ಹೇಳ್ತಿದ್ದಾರೆ ಯೋಗ ಮಾಡಬೇಕು, ಅಥವಾ ಯಾರೋ ಒಂದು ಫಿಲ್ಮ್ ಆ್ಯಕ್ಟರ್ ಹೇಳಿದರು, ಯಾರೋ ಮನೆ ಬಾಜುಕಿನ ಡಾಕ್ಟರ್ ಹೇಳಿದ್ರು ಯೋಗ ಮಾಡಬೇಕು ಅಂತ ಹೇಳಿ ನಾಳೆ ಬೆಳಗ್ಗೆ ಎದ್ದು ಟೆರೆಸ್ ಮೇಲೆ ನಿಂತು ಯೂಟ್ಯೂಬನ್ನು ಆನ್ ಮಾಡಿ ಯೋಗ ಮಾಡೋದಿದು ಯೋಗ ಅಲ್ಲ. ಆಮೇಲೆ ಯೋಗ ಅಂತಂದರೆ ಆಸನ ಹಾಕಿ ಮಾಡೋದು, ಶೀರ್ಷಾಸನ ಮಾಡಿದೆ, ಇದು ಯೋಗ ಅಲ್ಲ. ಯೋಗ ಅಂತಂದರೆ ಅದಕ್ಕೆ ಅದರದೇ ಆದ ಒಂದು ನಿಯಮ ಇದೆ. ಯಾರಿಂದ ಕಲಿಬೇಕು ಅನ್ನೋದೊಂದು ನಿಯಮ ಇದೆ. ಯಾರೋ ಒಂದು ನಾಲ್ಕು ದಿನ ಶಿಬಿರಕ್ಕೆ ಹೋಗಿ ಬಂದರು ಅವರಿಂದ ಕಲಿತೆ ಇಲ್ಲ, ಅದರದ್ದೇ ಆದ ಒಂದು ಸೈನ್ಸ್ ಇದೆ. ಸೊ ಯೋಗ ಅಂತಂದರೆ, ಸೊ ಯೋಗ ಮಾಡೋಕ್ಕಿಂತ ಮುಂಚೆ ಅಷ್ಟಾಂಗ ಯೋಗ ಅಂತಿದೆ. ಸೊ ಯೋಗ ಅಂದರೆ ಬರೀ ಆಸನ ಅಲ್ಲ ಅಷ್ಟೇ ಅಲ್ವೇ ಅಲ್ಲ ಅದು. ಯೋಗ ಅಂತಂದರೆ ಅದರಲ್ಲಿ ಯಮ, ನಿಯಮ, ಆಸನ. ಆಸನ ಅನ್ನೋದು ಮೂರನೇ ಅಧ್ಯಾಯ. ಸೊ ನೀವು PhD ಮಾಡಬೇಕಂದ್ರೆ ಡಿಗ್ರಿ ಮಾಡಬೇಕು. ಡಿಗ್ರಿ ಮಾಡಲಾರ್ದೆ PhD ಮಾಡೋದು. ಪ್ರೈಮರಿ ಆಗೋಕ್ಕಿಂತ ಮುಂಚೆ, ಹೈಸ್ಕೂಲ್ ಹೋಗೋಕ್ಕಿಂತ ಮುಂಚೆ ಪ್ರೈಮರಿ ಆಗಬೇಕು. ಸೊ ಅದೇ ರೀತಿ ನೀವು ಆಸನ ಮಾಡುವ ಮುಂಚೆ ಯಮ ಹಾಗೂ ನಿಯಮವನ್ನು ಕಲಿಬೇಕು. ಅವು ಎರಡು ಅಧ್ಯಾಯ ಆದಮೇಲೆ ಆಮೇಲೆ ಮೂರನೇ ಅಧ್ಯಾಯ ಆಸನ. ಸೊ ನಾವು ಡೈರೆಕ್ಟ್ಲಿ ಬಂದು ಯಾವುದೋ ಒಂದು ಆಸನ ಮಾಡ್ತೀನಿ ಅಂತಂದರೆ ಅದಕ್ಕೆ ನಾವು ಅನ್ಕೊಳ್ಳುವಂತಹ ರಿಸಲ್ಟ್ ನಿಮಗೆ ಸಿಗಲ್ಲ. ಯಮ ಅಂದ್ರೆ ಏನು? ಅಹಿಂಸ, ಯಾರಿಗೂ ಹಾರ್ಮ್ ಮಾಡಬಾರ್ದು. ಅಚ್ಚೆಯ, ಯಾರ ಕಡೆಯಿಂದ ಇನ್ನೂ ಕಳ್ತನ ಮಾಡೋಕ್ಕೆ ಹೋಗಬೇಡಿ. ಸತ್ಯ, ಯಾವಾಗಲೂ ಸತ್ಯವನ್ನೇ ನುಡಿಬೇಕು, ಅಸತ್ಯವನ್ನೇ ಯಾವಾಗಲೂ ಮಾತಾಡಬಾರ್ದು. ಬ್ರಹ್ಮಚರ್ಯ, ಯಾವಾಗಲೂ ಬ್ರಹ್ಮಚರ್ಯವನ್ನು ಫಾಲೋ ಮಾಡಬೇಕು. ಓಂ ಶ್ರೀ ಮಹಾಲಿಂಗೇಶ್ವರ ದೇವಾಯ ನಮಃ. ಮತ್ತು ಅಪರಿಗ್ರಹ, ಸೊ ಅಬ್ಸ್ಟೆನ್ಸ್ ಆಫ್ ಗ್ರೀಡ್. ಯಾರೊಬ್ಬರು ಬೆಳೀತಿದ್ದಾರೆ, ಅದನ್ನು ನಾವು ಜಲಸಿಂದ ನೋಡೋದು, ಅಥವಾ ಯಾರನ್ನೋ ದುಃಖದಲ್ಲಿರುವಾಗ ಅದನ್ನು ನೋಡಿ ನಾವು ಖುಷಿ ಪಡೋದು. ಸೊ ಈ ರೀತಿಯ ಮನೋಭಾವನವನ್ನು ಫಸ್ಟ್ ಬಿಡಬೇಕು. ಅದಾದ ಮೇಲೆ ನಿಯಮ, ಅದಾದ ಮೇಲೆ ಆಸನ. ಸೊ ಆಸನನೇ ಯೋಗ ಅಲ್ಲ. ಸೊ ಯೋಗದಲ್ಲಿ ತುಂಬ ಬರುತ್ತೆ. ಸೊ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಕಲಿಬೇಕಾಗತ್ತೆ. ಸೊ ಯೋಗ ಕಲಿಬೇಕಂತಂದರೆ ಪಂಚಕೋಶಗಳನ್ನು ಅಧ್ಯಯನ ಮಾಡಬೇಕು. ಅದಾದ ಮೇಲೆ ಯಮ ನಿಯಮಗಳನ್ನು ಮುಗಿಸ್ಕೋಬೇಕು. ಆಮೇಲೆ ಆಸನಕ್ಕೆ ಬರಬೇಕಾಗತ್ತೆ.